ತಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ಈಗ ಹಾಲಿ ಡೈರೆಕ್ಟ್ರು. ಈಗ ಹೊಸದಾಗಿ ಚುನಾವಣೆ ಆದಂಥ ಸಂದರ್ಭದಲ್ಲಿ ಅವಕಾಶ ಆಗಲಿಲ್ಲ, ಹಾಗೆ ಜೊತೆಗೆ ಅದರಲ್ಲೂ ಆಯ್ಕೆ ಆಗಿರ್ತಿದ್ದೆ. ಈಗ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ನಾನು ನಿರ್ದೇಶಕನಾಗಿ ಆಯ್ಕೆ ಆಗಿದ್ದೆ. ಈಗ ನಮ್ಮ ಒಂದು ಅವಧಿನಲ್ಲಿ ನಮ್ಮ ಸೊಸೈಟಿಗೆ ಸಾಕಷ್ಟು ಅಭಿವೃದ್ಧಿ ಪಥದಲ್ಲಿ ಸಾಗಿಸಿದ್ದೀವಿ. ಏನು ಜನ ವಿಶ್ವಾಸ ಇಟ್ಟಿದ್ದರು, ಆ ವಿಶ್ವಾಸಕ್ಕೆ ಚ್ಯುತಿ ಬರದಂತೆ ಯಾವುದೇ ರೀತಿ ಸಂಘದಲ್ಲಿ ಹಣಕಾಸಿನ ಮುಗ್ಗಟ್ಟಾಗಲಿ ಅಥವಾ ಯಾವುದೇ ರೀತಿ ತೊಂದರೆ ಆಗದಂತೆ ಅದು ಸಾರ್ವಜನಿಕ ಅನುಕೂಲಕ್ಕೆ ಅನುಕೂಲ ಆಗೋ ರೀತಿ ಹೊಸದಾಗಿ ನಾವು ಇ ಸ್ಟ್ಯಾಂಪಿಂಗ್ ಪ್ರಾರಂಭ ಮಾಡಿದ್ದೀವಿ. ಅದೇ ರೀತಿ ಪೇಟ ಸಾಲುಗಳನ್ನ ಇದು ಅಂಗಡಿನ ತೆರೆದಿದ್ದೀವಿ. ಅದರಿಂದ ಸಾಕಷ್ಟು ರಿಯಾಯಿತಿ ದರದಲ್ಲಿ ನಾವು ಮಾರಾಟನ ಮಾಡ್ತಾಯಿದ್ದೀವಿ. ಮತ್ತು ಏನು ರಿಟೇಲ್ ಶಾಪ್ಗಳಿದ್ದಾವೆ, ರಿಟೇಲ್ ಶಾಪ್ಗೂ ಹೊಸದಾಗಿ ಮತ್ತೆ ಒಂದು ನಾಲ್ಕು ರಿಟೇಲ್ ಶಾಪ್ಗಳು ನಮಗೆ ತಾಲೂಕು ಆಡಳಿತ ಮಂಡಳಿಯಿಂದ ಕೊಟ್ಟಿದ್ದಾರೆ. ಒಟ್ಟು ಹದಿನೆಂಟು ರಿಟೇಲ್ ಶಾಪ್ಗಳಿದ್ದಾವೆ. ಅದರಿಂದ ಒಟ್ಟಾರೆ ಜೊತೆಗೆ ಮಳಿಗೆಗಳು ಮಳಿಗೆಗಳು ಮತ್ತು ಈ ಒಂದು ರೀ ಸಗಟು ರಿಟೇಲ್ ಶಾಪು ಮತ್ತು ಸಗಟು ರೂಪಾಯಿ ಆದಾಯ ಬರ್ತಾಯಿದೆ. ಆ ಆದಾಯದಿಂದ ಯಾವುದೇ ರೀತಿ ಸಾಲ ಮಾಡದಂತೆ ನಾವು ಏನು ಜನ ಕೊಟ್ಟಿದ್ದಂಥ ಅಡ್ವಾನ್ಸ್ ದುಡ್ಡು ಮತ್ತು ಈ ನಾವು ಈ ಸಂಘದಲ್ಲಿ ಲಾಭಾಂಶ ತೊಗೊಂಡಿದ್ದು, ಅದರಲ್ಲಿ ಹೊಸದಾಗಿ ಹಳೆ ಕಟ್ಟಡಗಳನ್ನ ಕೆಡವಿ ಹೊಸದಾಗಿ ಮಳಿಗೆಗಳನ್ನ ಹೆಚ್ಚುವರಿ ಮಾಡಿದ್ದೀವಿ. ಅದರಿಂದಲೂ ಹೆಚ್ಚಿನ ಒಂದು ಆದಾಯ ಬರಲಿಕ್ಕೆ ಅವಕಾಶ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಒಂದು ಸಹಕಾರದಿಂದ ಈಗೇನು ಹೊಸ ಚುನಾವಣೆ ನಡೀತು, ಅದರಲ್ಲಿ ಹನ್ನೆರಡಕ್ಕೆ ಹನ್ನೆರಡು ಸ್ಥಾನವೂ ಸಹ ನಮ್ಮ ಜೆ ಡಿ ಎಸ್ ಪರವಾಗಿ ನಮ್ಮ ಮತದಾರರು ಸಹಕಾರ ಮಾಡಿದ್ರಿಂದ ನಾವು ಜಯ ಜಯಶೀಲರಾಗಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ನಮ್ಮ ಶಾಸಕರು ಅಂದರೆ ಜಿ ಡಿ ಹರೀಶ್ ಗೌಡರು ಈಗ ಜನಗಳಿಗೆ ಏನಾದರೂ ಒಂದು ಹೊಸದಾಗಿ ಅವಕಾಶ ಮಾಡಿಕೊಡೋ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿನಲ್ಲಿ ರೈತ ಭವನ ಮಾ ಈ ಅವಧಿನಲ್ಲಿ ರೈತ ಭವನ ಮಾಡೋಣ ಅಂತ ಹೇಳಿದ್ದಾರೆ. ಜೊತೆಗೆ ಹಳೆ ಏನು ರೈಸ್ ಮಿಲ್ಲು ಕಟ್ಟಡ ಇತ್ತು, ಅದನ್ನು ಸಹ ದುರಸ್ತಿ ಮಾಡಿ ಮಿನಿ ಫಂಕ್ಷನ್ ಹಾಲ್ ಒಂದು ಮಾಡಲಿಕ್ಕೆ ಅಂತೇಳಿ ಅದನ್ನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಈ ಎರಡೂ ಮಾಡಿದಂಥ ಸಂದರ್ಭದಲ್ಲಿ ರಿಯಾಯಿತಿ ದರದಲ್ಲಿ ನಾವು ಕಟ್ಟಡ ಕೊಟ್ಟಾಗ ನಮ್ಮ ಷೇರುದಾರರಿಗಿರ್ಬೋದು, ಹುಣಸೂರು ಜನತೆಗಿರ್ಬೋದು ಒಂದು ಒಳ್ಳೆ ಸದ್ಬಳಕೆಗೆ ಒಂದು ಅನುಕೂಲ ಮಾಡಿಕೊಟ್ಟಂಗಾಗುತ್ತೆ. ಮತ್ತು ರೈತರ ಭವನ ಮಾಡಿದಂಥ ಸಂದರ್ಭದಲ್ಲಿ ಹೊಸದಾಗಿ ನ್ಯೂನತೆಯಿಂದ ಮಾಡುವಂಥ ಕಟ್ಟಡ ಆಗಿರ್ತದೆ ಅದು. ಆ ಕಟ್ಟಡ ಆಗಿದ್ದರೂ ಸಹ ಏನು ಕಲ್ಯಾಣ ಮಂಟಪಗಳಿದೆ ಹುಣಸೂರು ಪಟ್ಟಣದಲ್ಲಿ, ಅದಕ್ಕಿಂತಲೂ ರಿಯಾಯಿತಿ ದರದಲ್ಲಿ ನಮ್ಮ ರೈತರಿಗೆ ಅನುಕೂಲ ಮಾಡಬೇಕು. ಆ ರೈತರಿಗೋಸ್ಕರ ಇರುವಂಥ ಸಂಸ್ಥೆ ರೈತರಿಗೋಸ್ಕರದಿಗೆ ಅವಕಾಶ ಮಾಡೋಣ ಅಂತೇಳಿ ಅವರು ಒಂದು ಧ್ಯೇಯ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವರು ಆ ಧ್ಯೇಯಕ್ಕೆ ಚ್ಯುತಿ ಬರದಂತೆ ನಮ್ಮ ಎಲ್ಲ ನಿರ್ದೇಶಕರು ಸಹಕಾರದಿಂದ ಈಗ ಒಂದು ಈ ಮುಂದಿನ ಅವಧಿ ಅಂದರೆ ಇಪ್ಪತ್ತೈದರಿಂದ ಮೂವತ್ತನೇ ಅವಧಿ ಒಳಗೆ ಆ ರೈತ ಭವನ ನಿರ್ಮಾಣ ಮಾಡಿ ಸಾರ್ವಜನಿಕ ಅನುಕೂಲಕ್ಕೆ ಅವಕಾಶ ಕಲ್ಪಿಸುವಂಥ ನಿಟ್ಟಿನಲ್ಲಿ ಸಹಕಾರ ಮಾಡಿದ್ದೀವಿ. ನಮ್ಮಲ್ಲಿ ಏನು ನೌಕರ ವರ್ಗ ಇದ್ದಾವೆ, ಸ್ಟಾಫಿಂಗ್ ಪ್ಯಾಟ್ರನ್ ಏಳು ಜನ. ಆದರೆ ಈಗ ಮೂರು ಜನ ಈಗ ಕಾಲ್ ಮಾಡಿದ್ದೀವಿ. ಅದು ಇನ್ನೂ ಇದು ಇನ್ನೂ ತೊಗೊಳಕ್ಕಾಗಿಲ್ಲ. ಈ ಹೊಸ ಮಾ ಆಡಳಿತ ಮಂಡಳಿಯಲ್ಲಿ ಈಗ ಅವ್ರನ್ನ ಸೆಕ್ರೆಟ್ರಿ ಈಗ ಇದ್ದಾರೆ, ಈ ಹಂಗಾಮಿ ಸೆಕ್ರೆಟ್ರಿ ಇದ್ದಾರೆ ಹೇಮಲತಾ ಅಂತ ಹೇಳ್ಬಿಟ್ಟು. ಮತ್ತು ಉಳ್ಕೆ ಈ ಸೇಲ್ಸ್ಮನ್ಗಳಿದ್ದಾರೆ, ಇದು ಅಟೆಂಡರ್ಗಳಿದ್ದಾರೆ. ಇನ್ನು ಮೂರು ಜನ, ಒಬ್ಬರು ಟೈ ಟೈಪಿಸ್ಟು, ಇನ್ನೊಬ್ಬರು ಅಕೌಂಟೆಂಟು, ಪ್ಲಸ್ ಕಾರ್ಯದರ್ಶಿಗಳು. ಇಷ್ಟು ಜನ ಹೊಸದಾಗಿ ತಗೊಳ್ಳಿಕ್ಕೆ ಒಂದು ಈಗ ಆಲ್ರೆಡಿ ಪ್ರೊಸೆಸಿಂಗ್ ಆಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಗೆ, ಅಂದರೆ ರೈತರಿಗೆ ಅನುಕೂಲ ಆಗುವಂಥ ಗೊಬ್ಬರ, ಸಗಟು ಗೊಬ್ಬರದ ಒಂದು ಮ ಏರ್ಪಾಡನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಯೋಜನೆ ರೂಪಿಸಿದ್ದೀವಿ. ಅದರಿಂದ ರೈತರಿಗೆ ಅನುಕೂಲ ಆಗುವಂಥ ಅವಕಾಶಗಳನ್ನ ಮಾಡ್ತಾಯಿದ್ದೀವಿ.